ಅಂದ್ರೆ ಅಕ್ಸೆಪ್ಟೆಡ್.
ಅಕ್ಸೆಪ್ಟ್ ಒಟ್ಟು 80% ಆದ್ರೆ ಅಕ್ಸೆಪ್ಟ್.
ಬೇರೆ ಮೂಡ ಕೇಸಲ್ಲಿ ಇನ್ನೂ ಸಜೆಸ್ಟ್ ಮಾಡೋಣ.
ಹೈಕಮಾಂಡ್ಗೆ.
ಹೈಕಮಾಂಡ್ಗೆ ಹೇಳೋದು ಸರಿ, ಯಾವಾಗ ಅಂತ ಸಜೆಸ್ಟ್ ಮಾಡ್ಬೇಕಲ್ಲ ಅವ್ರಿಗೆ.
ದೀಪಾವಳಿ
ನೋಡ್ರಿ, ಈಗ ಮೂಡ ಹಗರಣ ಏನೈತಲ್ಲ, ಇದು ಪ್ರತಾಪ್ ಸಿಂಹ
ಗಣೇಶ ಮುಗಿದ್ಮೇಲೆ. ಗಣೇಶ
ಮೂಡ ಹಗರಣ ಏನೈತೆ, ಬರೀ ಮೈಸೂರಿಗೆ ಸಂಬಂಧಪಟ್ಟಿದ್ದು, ಅದು ಒಂದು ನಗರಕ್ಕೆ ಸಂಬಂಧಪಟ್ಟಿದ್ದು.
ಅದೊಂದು ಇಶ್ಯೂನೇ.
ಇವತ್ತು SCP TSP 25,000 ಕೋಟಿ, 187 ಕೋಟಿ ನಮ್ಮ ವಾಲ್ಮೀಕಿ ನಿಗಮದ್ದು.
ಆದ್ರೆ
ಇದು ನಮ್ಮ ಮುಂದೆ ಅಂದ್ರೆ ದಲಿತ ವಿರೋಧಿ ಸರ್ಕಾರ ಅನ್ನೋದನ್ನ ನಾವು ಮನದಟ್ಟು ಮಾಡ್ಲಿಕ್ಕೆ ಭಾಳ ಒಳ್ಳೆಯ ಒಂದು ಹೋರಾಟ. ಇದನ್ನು ನಾವು ಹೈಲೈಟ್ ಮಾಡಬೇಕು ಹೊರತು ಮತ್ತು ಒಂದು ಯಾವುದೇ ಒಂದು ವ್ಯಕ್ತಿ ಆಧಾರಿತವಾದಂಥ ಹೋರಾಟ ಆಗಬಾರ್ದು.
ಅದೊಂದು ಸರ್.
ಯಾವುದೋ ಒಬ್ಬನ ಲೀಡರ್ ಮಾಡ್ಲಕ್ಕೆ ನಮ್ಮ ಹೋರಾಟ ಜನರ ಪರವಾಗಿರ್ಬೇಕು.
ಇನ್ನೊಂದು BJP ಸರ್ಕಾರ ದೊಡ್ಡ ಕಾಂಟ್ರಿಬ್ಯೂಷನ್ ಏನಂದರೆ SC STಗೆ ರಿಸರ್ವೇಷನ್ ಜಾಸ್ತಿ ಮಾಡಿರೋದು. ಅದು ನಮ್ಮ ಸರ್ಕಾರ ಆ್ಯಕ್ಚುಲಿ ದಲಿತರ ಪರವಾಗಿರೋದು. 12% ಇದ್ದಿದ್ದು 15%ದಿಂದ 17% ಮಾಡಿದ್ದು SCಗಳಿಗೆ, 3% ಇದ್ದ ಇದನ್ನು 7 STಗಳಿಗೆ ರಿಸರ್ವೇಷನ್ ಮಾಡಿರೋದು. ಬೇರೆ ಅವ್ರ ಕಾಂಟ್ರಿಬ್ಯೂಷನ್ ಏನು? ನಮ್ಗೆ SC TP CAP ಗೌಡ್ರು ಹೇಳಿದಂಗೆ ಆ ಹಣ ತಗೊಂಡೋಗಿ ಈ ಇದಕ್ಕೆ ಡೈವರ್ಟ್ ಮಾಡಿದ್ದಾರೆ, ಗ್ಯಾರಂಟಿಗೆ ಹಾಕೊಂಡಿದ್ದಾರೆ.
ಹಾಂ, ಡೈವರ್ಟ್ ಆಗಿದೆ. ನೀವು ಗ್ಯಾರಂಟಿಗೆ ಹಾಕೊಂಡಿರಿ.
ಆಮೇಲೆ ಇದು
ಅಲ್ಲಿಂದ ನೀವು ಹೇಳ್ದಂಗೆ ಅರವಿಂದ್ ಅವರ SCP ಇದು ಏನು SC ರಿಸರ್ವೇಷನ್ದ ಅಧಿಕಾರ ರಾಜ್ಯಕ್ಕೆ ಕೊಟ್ಟರು ಸುಪ್ರೀಂ ಕೋರ್ಟ್ ಮೊನ್ನೆ.
ಹೌದು
ಅಂದ್ರೆ ನಾವು ಮಾಡಿದಂಥ ನಿರ್ಣಯವನ್ನು ಸುಪ್ರೀಂ ಕೋರ್ಟ್ ಸಹಿತ ಇವತ್ತು ಒಪ್ಪದು.
ಒಪ್ಕೊಳ್ತಾ ಇದೆ.
ಇದನ್ನು ನಾವು ಮೇಜರ್ ತೊಗೋಬೇಕು. ಯಾಕಂದ್ರೆ ಈಗ
ಆಯ್ತಾ? ಊಟ ಮಾಡ್ರಿ ಸಾಕು. ಊಟ ಮಾಡ್ರಿ. ನಾವು ಮಾಡ್ಲಿಪ್ಪ ಮಾಡ್ತೀವಿ. ನಾವು ಊಟ ಮಾಡ್ತೀವಿ, ಇನ್ನೇನು ಪ್ರೆಸ್ ಮೀಟ್ ಇಲ್ಲ.
ಆದರೂ ಅದು ದೀಪಾವಳಿ ನಂತರ ಅಂದ್ರೆ ಡೇಟ್
ಏ ಗಣೇಶ ಹಬ್ಬ ಮುಗಿಸಿ, ಗಣೇಶ ಹಬ್ಬ ಮುಗಿಸಿ.
ದೀಪಾವಳಿ ಗಣೇಶ ಹಬ್ಬ ಸರ್. ಗೌರಿ ಗಣೇಶ ಹಬ್ಬ ನೆಕ್ಸ್ಟ್.
ನನಗೆ ಪ್ರೆಸ್ ಕಾನ್ಫರೆನ್ಸ್ ಹೊರಗಿಟ್ಟಾರೆ.
ಗೌರಿ ಗಣೇಶ ಆದ ಕೂಡ ಇದು ಬರುತ್ತೆ, ದಸರಾ. ಆದ್ರೆ ದೀಪಾವಳಿ ನಂತರ ಅಂದ್ರೆ ಬಹಳ ಹಾ.
ಅಲ್ಲ, ದಯವಿಟ್ಟು ಕೇಳ್ರಿ ಎಲ್ಲ ಪ್ರಶ್ನೆ, ದಯವಿಟ್ಟು ಕೇಳ್ರಿ.